Hi friends, welcome back to Vijju and Ajji daily vlogs YouTube channel. ಬರ್ರಿ, ನಮ್ಮಜ್ಜಿ ಈಕಿ ನಮ್ಮ ಅಕ್ಕನ ಮಗಳ welcome ಮಾಡ್ತಾಳಂತೆ, ಮಾಡಮ್ಮ.
How are you?
Welcome back to
Welcome back to my channel.
Vijju and Ajji daily vlog
Vijju and Ajji Daily Vlogs YouTube channel.
YouTube channel. ಬಾ, ಏನ್ ತೋರ್ಸನವ ಈಗ? ಅಮ್ಮ ಏನ ಮಾಡಾಳಲ್ಲ?
ಬಟ್ಲಗಿಣ್ಣ.
ಬಟ್ಲಿಗಿಣ್ಣ ಮಾಡ್ಯಾರ್ರಿ, ಬರ್ರಿ ತೋರಿಸ್ತೇನೆ ಹೆಂಗೈತಂತ. ಇದನ್ನ ನಿನ್ನೆ ಮಾಡಿದ್ರಿ ಅವರು, ನಾನ್ ಬರ್ತೀನಂತ ಫ್ರಿಜ್ ಅಲ್ಲಿ ಎತ್ತಿಟ್ಟಿದ್ರು. ಇದು ತೆಗೆದಿಟ್ಟಿದ್ರು ನೋಡ್ರಿ, ಎಷ್ಟ್ ಚಲೋ ಆಗೈತಿ ಇದು. ಕೊರದ ಗಿಣ್ಣ, ಬಟ್ಲ ಗಿಣ್ಣ, ಕುಡೆ ಗಿಣ್ಣನು ಮಾಡ್ತಾರ. ನೋಡನ್ರಿ ಟೇಸ್ಟ್ ಹೆಂಗಾಗೈತಂತ.
ಉಳಿದ್ರ ಅವತ್ತಿಂದ ಬಟ್ಲ ಗಿಣ್ಣ ಮಾಡಕ್ ಬರ್ತ.
ಹಾ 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 ಇದು ಫ್ರೆಶ್ ಹಾಲ್ ಆಗ್ಬೇಕ್ರಿ. ಅಂದ್ರ ಅದಕ್ ಇಳಿದಿರುತ್ತಲ್ಲ ಅಥವಾ ಕರು ಹಾಕಿದ್ದು ಒಂದ್ ಫಸ್ಟ್ ಡೇದ್ ಹಾಲಾದ್ರ ಮಾತ್ರ ಈ ತರ ಬರಕ್ ಸಾಧ್ಯ ಅಂತೆ. ಆದ್ರೆ ಇದು ವಿಡಿಯೋ ಮಾಡಕ್ ಆಗಿಲ್ಲ, ಯಾಕಂದ್ರೆ ನಾ ಬರಕಿನ ಮುಂಚೆ ಮಾಡಿದ್ರಲ್ಲ. ನೋಡ್ರಿ ಎಷ್ಟು ಚೆನ್ನಾಗಾಗೈತ್ ಗಿಣ್ಣ. ಟೇಸ್ಟ್ ನೋಡೋಣ.
ಇವೇನ್ ಹಿಂಗ್ ಮಾಡಕತ್ತ?
ನಾವು ವಿಡಿಯೋ ಮಾಡೋದು ನೋಡಿ ಅವ್ನು ನಗಾಕ್ ಕುಂತಾನ.
ಸಾಕು, ಅದ್ನ ಆಫ್ ಮಾಡ್ತೀನಪ್ಪ. ಇಲ್ಲೊಂದ್ ಬಟ್ಟಿ, ಅಲ್ಲೊಂದ್ ಬಟ್ಟಿ.
ಶುಗರ್ ಮನೆ ತಗೋ.
ತಿಂತೀನಿ ತಗೊಳ್ಳಿ.
ಏ ಉಂಡ್ ನಡಿಬೇ ಅಕ್ಕಿ ಬಿಸಿ ಅವು.
ಮುಯ್ತ ಕಟ್ತೀನಿ ಮತ್ತೆ ಶನಿವಾರ ಅಮ್ಮ ತಕೊಂಬರ್ರ, ಅಮ್ಮಗೆ ಹಾಕಿ ಕೊಡ್ತೀನಿ.
ಉಂಡ್ ಬಿಡ್ತಾಳ ನಮಗೆ. ಯಾರಂದ್ರ? ಆಕಿ ಬ್ಯಾಡ ತಗೊಂಡು ಮತ್ತೆ.
ನಾವು ನೋಡ.
ತಡಿ.